ಇದು ನೋಡಿ ಗುಳ್ಪಾವಟೆ ಅಂತಾರೆ, ಗೋಲ್ಡ್ ಪಪಡಿ ಅಂತಾರೆ ಕೆಲವರು. ಇದು ಸಾಂಪ್ರದಾಯಿಕ ತಿಂಡಿ ಸಿಹಿ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದು ಅರ್ಧ ಕೆ ಜಿ ಗೋಧಿನ ಹುರಿಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಹುರಿ ಉರಿನಲ್ಲಿ ಚೆನ್ನಾಗಿ ಅದು ಉಬ್ಬು ಉಬ್ಬಿ ಚಿಟ ಚಿಟ ಅಂತಂದು ಗರಿ ಗರಿ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ, ಈ ಥರ ಚಿಟ ಚಿಟ ಅನ್ನತ್ತೆ. ಇದು ಶುರುವಾಗಿದೆ, ಅದು ಚೆನ್ನಾಗಿ ಹುರಿಯೋಕ್ಕೆ ಅಂತ. ಈ ಥರ ಎಲ್ಲನೂ ಸ್ವಲ್ಪ ಚಿಟ ಚಿಟ ಅನ್ನಬೇಕು, ಆಮೇಲೆ ಆಗಿರುತ್ತೆ. ನೋಡಿ, ಈಗ ಒಲೆ ಆರಿಸಿದ್ದೀನಿ, ಇಷ್ಟ ಆಗಿದೆ. ಎಲ್ಲನೂ ಈ ಥರ ಒಂದೇ ಬಣ್ಣ ರೋಸ್ಟ್ ಆಗಿರಬೇಕು. ಸುಮಾರು ಎಂಟು ಹತ್ತು ನಿಮಿಷ ಆಯಿತು ಹುರಿಯೋಕ್ಕೆ. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೂರ್ತಿ ನುಣ್ಣಗೆ ಹಿಟ್ಟಲ್ಲ, ಸಣ್ಣ ತರಿ ಅದರಲ್ಲಿದೆ ಅನ್ನೋ ಹಾಗೆ ಪುಡಿ ಮಾಡ್ಕೋಬೇಕು. ಪೂರ್ತಿ ರವೆ ರವೆ ಥರ, ದಪ್ಪ ರವೆ ಥರ ಬೇಡ, ಈ ಥರ ಇದ್ದರೆ ಚೆನ್ನಾಗಿ. ಈಗ ಹುರಿದು ಪುಡಿ ಮಾಡಿಟ್ಟಿರೋ ಹಿಟ್ಟನ್ನು ಅಗಲದ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಅಳತೆ ಮಾಡಿದಾಗ ಈ ಬಟ್ಲಲ್ಲಿ ಐದಿತ್ತು, ಇದಕ್ಕೆ ಎರಡೂವರೆ ಅಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಬಿ ಇದಕ್ಕೆ ಹಾಕಿ ಕಲಸಿಡ್ತೀನಿ. ಇವಾಗ ರುಬ್ಬಿದ್ದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾರ್ ತೊಳೆದ ನೀರನ್ನು ಹಾಕ್ಕೊಳ್ತೀನಿ. ಇದನ್ನು ಹೀಗೆ ಕೈಯಲ್ಲಿ ಕಲಿಸ್ಕೋಬೇಕು. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಅಥವಾ ಹಾಲು ಯಾವ್ದು ಬೇಕಾದರೂ ಹಾಕ್ಕೋಬಹುದು. ನಾನು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಮೃದುವಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಈ ಥರ ಮೆತ್ತವಾಗಿ ಇಟ್ಟು ಕಲಸಿ ಮುಚ್ಚಿಟ್ಬಿಡಬೇಕು. ದೊಡ್ಡ ಬಾಣಲೆ ಇಟ್ಟು ಅದಕ್ಕೆ ಸುಮಾರು ಒಂದು ಬಟ್ಲಷ್ಟು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಒಣ ಕೊಬ್ಬರಿನ. ಸ್ವಲ್ಪ ಬಿಸಿ ಮಾಡಿ ಬಗ್ಸಿಟ್ಕೊಳ್ಳೋಣ ಇದನ್ನು. ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು, ಹುರಿಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಬಾದಾಮಿ ಗೋಡಂಬಿ ಹುರಿದು ತೆಗಿಯೋಕ್ಕೋಸ್ಕರ, ಜಾಸ್ತಿ ಹಾಕಿದ್ರೆ ತೆಗಿಯೋದು ಕಷ್ಟ ಆಗುತ್ತೆ. ಅದಕ್ಕೆ ಇವೆಲ್ಲ ನಿಮ್ಮ ಇಷ್ಟಾನುಸಾರ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೋಬಹುದು. ಸ್ವಲ್ಪ ಹೊಂಬಣ್ಣ ಬಂದು ಗರಿ ಆದಮೇಲೆ ತೆಗೆದಿಟ್ಕೊಳ್ಳೋಣ. ನೋಡಿ, ಗೋಡಂಬಿ ಬಾದಾಮಿ ಎರಡು ಹುರಿದಿಟ್ಕೊಂಡಿದ್ದೀನಿ.
ಇದಕ್ಕೆ ಒಂದು ಸೌಟಷ್ಟು ತುಪ್ಪ ಅಂದರೆ ಕರಗಿದ್ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಒಂದು ಚಮಚ ಅಷ್ಟು ಗಸಗಸೆ ಹಾಕ್ಕೊಂಡು ಒಂದೆರಡು ಚಮಚ ಅಷ್ಟು ಒಲೆ ಆರಿಸಿಟ್ಕೊಂಡಿದ್ದೀನಿ. ಈಗ ಗೋಧಿ ನಾವು ಯಾವುದ್ರಲ್ಲಿ ಅಳತೆ ಮಾಡಿದ್ವು, ಗೋಧಿ ಎಷ್ಟಿತ್ತೋ ಅಷ್ಟನ್ನು ಇವಾಗ ನಾನು ಮೂರು ಥರದ ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದೇ ತುಪ್ಪ ಇದ್ದಿದ್ದು ಬಾಣಲೆಗೆ ಸ್ವಲ್ಪ ಬೆಚ್ಚಗಿದ್ದಂಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟಿರ್ತೀನಿ. ಸಿಹಿ ಅಷ್ಟು ಬೇಡ ಅನ್ನೋರು ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೋಬಹುದು. ಇವಾಗ ಒಲೆ ಹಚ್ಕೊಂಡಿದ್ದೀನಿ. ಸಣ್ಣ ಉರಿ ಇರಬೇಕು. ಮತ್ತು ಬೆಲ್ಲ ನಾನು ಎರಡು ಮೂರು ಥರದ್ದು ಹಾಕ್ಕೊಂಡಿದ್ದೀನಿ ಅಂದ್ಬಿಟ್ಟು ಆ ಥರ ಕಡ್ಡಾಯ ಏನಿಲ್ಲ, ಯಾವುದಾದ್ರೂ ಒಂದು ಥರದ ಉಂಡೆ ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಇದನ್ನು ಈ ಥರ ಕೈಯಲ್ಲಿ ಸ್ವಲ್ಪ ಉದುರು ಮಾಡಿ ಇಟ್ಕೋಬೇಕು. ಈಗ ನೋಡಿ, ಬೆಲ್ಲ ಕರಗ್ತಾ ಬಂದಿದೆ. ಇನ್ನೊಂದು ನಿಮಿಷ ಅಷ್ಟೇ ಕರಗಿಬಿಡುತ್ತೆ. ಕರಗ್ತು ಅಂದಾಗ ನಾವು ಕಲಸಿಟ್ಕೊಂಡಿರೋ ಹಿಟ್ಟನ್ನು ಹಾಕ್ಕೊಂಡ್ಬಿಡ್ಬೇಕು. ಕೈ ಬಿಡದೆ ಕಲಿಸ್ತಾ ಇರಬೇಕಾಗತ್ತೆ. ನೋಡಿ, ಇವಾಗ ಕರಗ್ತು. ಈಗ ಇವಾಗ ಹಾಕ್ಕೊಳ್ತೀನಿ ಹಿಟ್ಟನ್ನು. ದಪ್ಪ ತಳದ ಪಾತ್ರೆ ಇರೋದು ಒಳ್ಳೆಯದು. ದಪ್ಪ ಬಾಣಲಿ ಇದ್ದರೆ ಸರಿ, ದೊಡ್ಡದಾಗಿದ್ದರೆ ಕೈಗೆ ಕೈ ಆಡಿಸೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಹಾಕ್ಕೊಂಡು ನಿಧಾನಕ್ಕೆ ಹುರಿಬೇಕಾಗತ್ತೆ. ಇದರಲ್ಲಿರೋ ತೇವಕ್ಕೆ ಅದು ಹೊಂದ್ಕೊಳ್ಳುತ್ತೆ. ಹಿಟ್ಟಿಗೆ ಕೊಬ್ಬರಿದು ರುಬ್ಬಿದ್ದೆಲ್ಲ ಹಾಕಿರ್ತೀವಲ್ವ, ಆ ತೇವಕ್ಕೆ ಅದು ಹೊಂದ್ಕೊಳ್ತಾ ಬರುತ್ತೆ. ನಾನು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಈಗ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡೆ, ಒಂದೆರಡು ಚಮಚ ಗಟ್ಟಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಗಮ್ಮಂತ ಹಸಿ ವಾಸನೆ ಎಲ್ಲ ಹೋಗಿದೆ. ಇದು ಗೋಡಂಬಿ, ಒಂದು ಇದರಲ್ಲಿ ಕೊಬ್ಬರಿ ಅರ್ಧ ಹಾಕ್ಕೊಳ್ತೀನಿ. ಈಗ ಎಲ್ಲ ಕಲಿಸ್ಬಿಟ್ಟು ಉಂಡೆ ಕಟ್ಬಿಡೋದಷ್ಟೇ. ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ.
ನೋಡಿ, ಈಗ ಈ ಥರ ಉಂಡೆ ಬೇಕಾದರೂ ಮಾಡ್ಕೋಬೋದು, ಈ ಥರ ಉಂಡೆ ಬೇಕಾದರೂ ಮಾಡ್ಕೋಬೋದು. ಉಂಡೆ ಮಾಡ್ತಾ ಮಾಡ್ತಾ ಈ ಕೊಬ್ಬರಿನಲ್ಲಿ ಇದನ್ನು ಹುರುಳಿಸ್ಕೊಂಡ್ರೆ ಆಯ್ತಷ್ಟೇ. ನಿಮಗೆ ಬೇಕಿದ್ದ ಶೇಪು ಮಾಡಿಕೊಂಡು ಸವಿಬಹುದು. ಇದು ಬೇಸಿಗೆ ಕಾಲದಲ್ಲಾದರೆ ಸ್ವಲ್ಪ ಜಾಸ್ತಿ ದಿವಸ ಇರುತ್ತೆ, ಎಂಟತ್ತು ದಿವಸ. ಮಳೆಗಾಲದಲ್ಲಾದರೆ ಬೇಗ ಹೊಟ್ಟೋಗುತ್ತೆ. ಈ ಥರ ಎರಡು ಥರ ಮಾಡಿದ್ದೀನಿ, ಹೇಗೆ ಬೇಕೋ ಮಾಡ್ಕೋಬಹುದು. ಇದು ಬಿಸಿ ತಣ್ಣಗಾದ್ಮೇಲೆ ಮುಚ್ಚಿಡಬೇಕು, ಬಿಸಿ ಬಿಸಿ ಮುಚ್ಚಿಡಬಾರ್ದು. ಇದಕ್ಕೆ ಹುರಿಯೋವಾಗ ಹದ ಅಂದರೆ ಅಷ್ಟೆಲ್ಲ ಹಾಕಿದ್ಮೇಲೆ ನಾವು ಒಂಚೂರು ಬಾಯಿಗೆ ಹಾಕ್ಕೊಂಡು ನೋಡಿದ್ರೆ ಹಸಿ ಇಲ್ಲ, ಚೆನ್ನಾಗಿ ಗಮ್ಮಂತ ಇದೆ ಅಂತಂದರೆ ಇಳಿಸ್ಬೋದಷ್ಟೇ, ಬೇರೆ ಹದ ಇನ್ನೇನಿಲ್ಲ. ನೋಡಿ, ತೇವಾಂಶ ಇಲ್ಲದೆ ಇರೋ ಡಬ್ಬಿಗೆ ಹಾಕಿಡಬೇಕು, ಅದೆಲ್ರಿಗೂ ಗೊತ್ತೇ ಇದೆ ಅಂತ ಅಂದ್ಕೊಳ್ತೀನಿ.